ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬಗಲಾಗಿರೋ ಬೆಲ್ ಬಟನನ್ನು ಒತ್ತಿ. ಇವತ್ತೇನಪ್ಪ ವಿಶೇಷ ಏನಪ್ಪ, zomato ಮಧ್ಯಾಹ್ನ ಆಗಿದೆ ಟೈಮ್, ಇವಾಗ ಮೂರು ಗಂಟೆ. ಮೂರು ಗಂಟೆಲಿಂದ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಹೇಗಿರುತ್ತೆ ಏನು ಅಂತಂದೇಳಿ ನಮ್ಮ ಹಾಸ್ಪಿಟಲ್ ನೋಡೋಣ ಬನ್ನಿ. Let's go.
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ.
ಮೊದಲೇ ಆರ್ಡ್ರ್ ಬಿದ್ದಿದೆ zomato ಶಾನ್ಬಾಗ್, ಬರೀ ಪಿಕಪ್ ಮಾಡೋಣ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಬನ್ನಿ ಫ್ರೆಂಡ್, ಲೊಕೇಶನ್ ಹತ್ರ ಬಂದಿದ್ದೀನಿ. ಪಿಕಪ್ ಲೊಕೇಶನ್ ಅಂತ ಕೊಡೋಣ. ಇನ್ನೂ ಒಂದು ನಿಮಿಷದವರೆಗೆ ವೇಟ್. ಆರ್ಡ್ರ್ ರೆಡಿ ಆಗ್ತಿದೆ. Chicken sixty five, chicken dum biryani ಕಾಣ್ತಾ ಇರ್ಬೋದು. ಆರ್ಡ್ರ್ ರೆಡಿ ಕೊಟ್ಟಿದ್ದಾನೆ, ಬನ್ನಿ ಪಿಕಪ್ ಮಾಡೋಣ. ಒಳಗಡೆ ಹೋಗೋಣ. Sir, chicken sixty five, chicken dum biryani pickup ಮಾಡಿದೆ ಆರ್ಡ್ರ್. ಬನ್ನಿ ಕಸ್ಟಮರ್ ಹತ್ರ ಸಿಗೋಣ. ಮಧ್ಯಾಹ್ನ ಫುಲ್ಲು ಬಿಸಿಲು ಬ್ರೋ. ಕಸ್ಟಮರ್ ಅಡ್ರೆಸ್ ಬಂದು four nought one block, fourth floor, Siddharth Enclaves. ಅದೇ ಬಸವೇಶ್ವರ ಸ್ಟ್ಯಾಚು ಐತಲ್ಲ ಅಲ್ಲೇ. ಬನ್ನಿ ಹೋಗಿ ಸಿಗೋಣ. ಇದೆ ಸಿದ್ಧಾರ್ಥ್ ಎನ್ಕ್ಲೇವ್ ಅಂತ. ಬನ್ನಿ, welcome ಮಾಡ್ತಿದ್ದೆ ಲಿಫ್ಟ್. ಬನ್ನಿ ಹೋಗೋಣ. ಫೋರ್ತ್
ಚೆನ್ನಾಗಾಯ್ತು. ಎಷ್ಟಾಯ್ತು ಅನ್ನೋದು ಮುಖ್ಯ ಅಲ್ಲ, ಬಟ್ ಚೆನ್ನಾಗಾಯ್ತು ಅನ್ನೋದು ಮುಖ್ಯ.
ಫ್ಲೋರ್ ಫೋರ್ತ್ ಇದೆ. ಆರ್ಡ್ರ್ ಡೆಲಿವರಿ ಕೊಟ್ಟಿದೆ. ಬನ್ನಿ, ಇಪ್ಪತ್ತೆಂಟು ರೂಪಾಯಿ ಕೊಟ್ಟಿದ್ದೇನೆ.
ಹಿಂದೆನೂ ಯಾರು ಕೊಟ್ಟಿರಲಿಲ್ಲ, ಮುಂದೆನೂ ಯಾರು ಕೊಡೋಕ್ಕೆ ಸಾಧ್ಯ ಆಗಲ್ಲ.
ನೆಕ್ಸ್ಟ್ ಆರ್ಡ್ರ್ ನೆಕ್ಸ್ಟ್ ಆರ್ಡ್ರ್ ಸಿಗೋಣ ಫ್ರೆಂಡ್. ಸೆಕೆಂಡ್ ಆರ್ಡ್ರ್ ಬಿದ್ದಿದೆ ಫ್ರೆಂಡ್, ಬನ್ನಿ ಅಪ್ಸೆಟ್ ಮಾಡೋಣ. ಹೋಟೆಲ್ ಅಭಿರುಚಿ. ಓಕೆ, ಹೋಟೆಲ್ ಹತ್ರ ಹೋಗಿ ಸಿಗೋಣ. ಹೋಟೆಲ್ ಹತ್ರ ಬಂದಿದ್ದೀನಿ, ಬರೀ ಪಿಕಪ್ ಮಾಡೋಣ. ಇನ್ನು ಎರಡು ನಿಮಿಷ ವೇಟ್. ಬನ್ನಿ ಫ್ರೆಂಡ್, ಆರ್ಡ್ರ್ ರೆಡಿ ಆಗಿದೆ, ಬನ್ನಿ ಪಿಕಪ್ ಮಾಡೋಣ.
Madam six four nine two. ಬನ್ನಿ ಫ್ರೆಂಡ್, ಆರ್ಡ್ರ್ ಪಿಕಪ್ ಮಾಡಿದೆ. ಡ್ರಾಪ್ ಲೊಕೇಶನಿಗೆ ಹೋಗೋಣ, ಪಿಕಪ್ ಕೊಡೋಣ ಫಸ್ಟ್. ಎಲ್ಲಪ್ಪ? ಅಮರಾವತಿ. Let's go, drop ಹತ್ರ ಸಿಗೋಣ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಅದೇನೆ, ಕಸ್ಟಮರಿಗೆ ಕಾಲ್ ಮಾಡೋಣ. ಕಸ್ಟಮರ್ ಟೂ ನೈಂಟಿ ಟೂ ಆಗಿದೆ, ಟೂ ಹಂಡ್ರೆಡ್ ರುಪೀಸ್ ಕೊಡ ಅಂತ ಹೇಳಿದ್ರೆ ನನ್ನ ಹತ್ರ ಚೇಂಜ್ ಇಲ್ಲ. ಕಸ್ಟಮರ್ ಫೋನ್ಪೇ ಮಾಡಿ. Okay, thank you. Two ninety two ninety ಕೊಡಿ. ಬನ್ನಿ, ನೆಕ್ಸ್ಟ್ ಆರ್ಡ್ರಿಗೆ ಹೋಗೋಣ. ನೆಕ್ಸ್ಟ್ ಆರ್ಡ್ರ್ವರೆಗೆ ವೇಟ್. ಇನ್ನೊಂದು ಆರ್ಡ್ರ್ ಬಿದ್ದಿದೆ, ಬನ್ನಿ ಪಿಕಪ್ ಮಾಡೋಣ. ಪಿಕಪ್ಗೆ ಒಂದು ಕಿಲೋಮೀಟ್ರ್, ಅಲ್ಲಿಂದ ಅಲ್ಲಿಗೆ ಎಷ್ಟು? ಎಲ್ಲಿದೆ? ಕೈಲಾಶ್. ಬನ್ನಿ ಹೋಗೋಣ ಬನ್ನಿ. ಹೋಟ್ಲ್ ಹತ್ರ ಬಂದಿದ್ದೀನಿ. ಇನ್ನು ಆರ್ಡ್ರ್ ರೆಡಿ ಕೊಟ್ಟಿಲ್ಲ, ಇನ್ನು ಮೂರು ನಿಮಿಷ ಬೇಕು, ವೇಟ್ ಮಾಡಲ್ಲ. ಬನ್ನಿ ಫ್ರೆಂಡ್, ಆರ್ಡ್ರ್ ರೆಡಿ ಆಗಿದೆ, ಪಿಕಪ್ ಮಾಡೋಣ. ನಮ್ಮ ಹುಡುಗ ನೋಡ್ರಿ ತಂದವ್ರು ರೆಡಿ ಬರೋಕೆ ರೆಡಿ ಕೊಡಕತ್ಬಿಟ್ಟಾರ. ಪಿಕಪ್ ಮಾಡೋಣ, ಪಿಕಪ್ ಅಂತ ಕೊಡೋಣ. ನೆಕ್ಸ್ಟ್ ಸೀದಾ ಕಸ್ಟಮರ್ ಹತ್ರ ಹೋಗಿ ಕಸ್ಟಮರ್ ಲೊಕೇಶನ್ ಹತ್ರ ಹೋಗಿ ಮೀಟ್ ಆಗೋಣ. ಬನ್ನಿ, ಡ್ರಾಪ್ ಹತ್ರ ಬಂದಿದ್ದೀನಿ. ಡ್ರಾಪ್ ಲೊಕೇಶನ್ ರೈಟ್ ಕೊಡೋಣ. ಏಯ್ಟ್ ಟ್ವೆಂಟಿ ಟು ಕ್ಯಾಶ್ ಕೊಡ್ತಾರೆ, ಏನು ಫೋನ್ಪೇ ಮಾಡ್ತಾರೆ ನೋಡೋಣ. ಹಾಂ, ಈ ಥರ ಕ್ಯಾಶ್ ಆರ್ಡ್ರ್ ಬಂದರೆ ಕ್ಯಾಶ್ ಕೊಟ್ಟರೆ ಕ್ಯಾಶ್ ಅಂತಂದೇಳಿ ಇಲ್ಲಿ ಒತ್ತಿ ಅಪ್ಸೆಟ್ ಕೊಟ್ಟು ಓಕೆ ಟ್ವೆಂಟಿ ರುಪೀಸ್ ಕೊಟ್ಟಿದ್ದೀನಿ. ಇಲ್ಲೇ ಹಿಂದೆ ಅಲ್ಲ, ಹಾಗಾಗಿ ಕಸ್ಟಮರ್ ಕ್ಯಾಶ್ ಕೊಟ್ಟಿದ್ದಾರೆ. ಎಂಟುನೂರ ಐವ ಎಂಟುನೂರ ಇಪ್ಪತ್ತೈದು ಎಂಟುನೂರ ಇಪ್ಪತ್ತ ಎರಡಾಗಿದೆ, ಎಂಟುನೂರ ಇಪ್ಪತ್ತೈದು ಕೊಟ್ಟಿದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
Thank you. Next ವೀಡಿಯೋಗೆ ನೆಕ್ಸ್ಟ್ ಆರ್ಡ್ರ್ವರೆಗೆ ವೇಟ್. ಆರ್ಡ್ರ ಬನ್ನಿ ಫ್ರೆಂಡ್ಸ್, ಪಿಕಪ್ ಮಾಡೋಣ.
ಎಲ್ಲಿಗೆ ಹೋಗ್ಬೇಕು? ಡೆಲ್ಲಿ ದರ್ಬಾರ್. ಬನ್ನಿ ಹೋಗೋಣ, let's go. ಬನ್ನಿ ಫ್ರೆಂಡ್, ಪಿಕಪ್ ಲೊಕೇಶನಿಗೆ ಬಂದಿದ್ದೀನಿ, ಪಿಕಪ್ ಮಾಡೋಣ, ವೇಟ್ ಮಾಡೋಣ. ಆರ್ಡ್ರ್ ರೆಡಿಯಾಗಿದೆ, ಪಿಕಪ್ ಮಾಡ ಮಾಡಿದ್ದೆ. ಬನ್ನಿ ಹೋಗೋಣ, ರೆಡಿ ಕೊಡೋಣ. ಇವಾಗ ಹೋಟೆಲ್ ಮಲ್ಲಿಗೆ ಹೋಗೋಣ ಬನ್ನಿ. ಬನ್ನಿ ಫ್ರೆಂಡ್, ಹೋಟೆಲ್ ಹತ್ರ ಬಂದಿದ್ದೀನಿ ಮಲ್ಲಿಗೆ. ಆರ್ಡ್ರ್ ರೆಡಿ ಇದೆ, ರೆಡಿ ಇದೆ ಆರ್ಡ್ರ್. ಬನ್ನಿ ಪಿಕಪ್ ಮಾಡೋಣ. ಮ್ಯಾರೇಜ್ ಐತೆ, ಯಾರ್ದೋ ಗೊತ್ತಿಲ್ಲ. ಫುಲ್ ಎಲ್ಲ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಮ್ಮನ್ನ ಈ ಥರ welcome ಮಾಡ್ತಾರಂತ ಅನ್ಕೊಂಡೇ ಇರಲಿಲ್ಲ. ಹೋಗಿ ಊಟ ಮಾಡಿ ಬರೋಣ ಅಂದ್ರೆ ಡ್ಯೂಟಿ ಬೇರೆ ಐತೆ. ಎಲ್ಲಿಂದಪ್ಪ ಯಾರ್ದೋ ಮದುವೆ ಎಲ್ಲ ಮುಂಜಾತ್ರೆ ಅಂತಂದೆ. ಹೋಟೆಲ್ ಮಲ್ಲಿಗೆ ರೆಸ್ಟೋರೆಂಟ್ ಚೆನ್ನಾಗೈತೆ. ಆರ್ಡ್ರ್ ಪಿಕಪ್ ಮಾಡಿದೆ, ಬನ್ನಿ ಡ್ರಾಪ್ ಮಾಡೋಣ. ಎರಡು ಆರ್ಡ್ರ್ ಪಿಕಪ್ ಮಾಡಿದ್ದೀನಿ, ಬನ್ನಿ ಹೋಗೋಣ ಡ್ರಾಪ್ ಅಂತ. ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಒಂದಂತ ಆರ್ಡ್ರ್ ಡ್ರಾಪ್ ಮಾಡಿದೆ, ಬನ್ನಿ ಸೆಕೆಂಡ್ ಆರ್ಡ್ರ್ ಐತೆ, ಅದೊಂದು ಡ್ರಾಪ್ ಮಾಡೋಣ. ಬನ್ನಿ ಹೋಗೋಣ. ಬನ್ನಿ ಫ್ರೆಂಡ್, ಡ್ರಾಪ್ ಹತ್ರ ಬಂದಿದ್ದೀನಿ. ಡ್ರಾಪ್ ಕ್ಲಿಯರ್, ಕಾಲ್ ಮಾಡೋಣ ಕಸ್ಟಮರಿಗೆ. ಆರ್ಡ್ರ್ ಡ್ರಾಪ್ ಮಾಡಿದೆ, ಬನ್ನಿ. ಎಷ್ಟು ಕೊಟ್ಟಾನ? ಅರವತ್ತು ರೂಪಾಯಿ ಕೊಟ್ಟಾನ. Double multi order. Next order wait.
ಊರಲ್ಲಿ ಬಾಳೋಕಾಗಲ್ಲ, ದೇವ್ರ್ ತಾನೇ ನನಗೆ ಸರ್ವ ಕೈ ಬಿಡಕ್ಕಿಲ್ಲ. ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ನಂಗ.
ಒಂದು ಆರ್ಡ್ರ್ ಬಿದ್ದಿದೆ, ಪಿಕಪ್ ಮಾಡೋಣ.
ಬ್ಯಾಗಿನ ಸ್ಕ್ಯಾನರ್ ಕೇಳ್ತದನ, ಬನ್ನಿ ಸ್ಕ್ಯಾನರ್ ಕೊಟ್ಬಿಡೋಣ. ಇವಾಗ ಹೊಸ್ದಾಗಿ ಮಾಡಿದ್ದೇನೆ. ಓಕೆ, ಎಲ್ಲಿ? ಉಡುಪಿ ಹೋಟ್ಲು ಬಸ್ ಸ್ಟ್ಯಾಂಡ್ ಎದುರಿಗೆ. ಬನ್ನಿ ಹೋಗೋಣ. ಬನ್ನಿ ಫ್ರೆಂಡ್, ಪಿಕಪ್ ಸ್ಥಳ ತಲುಪಿದ್ದೆ. ಆರ್ಡ್ರ್ ರೆಡಿ ಕೊಟ್ಟಿಲ್ಲ, ವೇಟ್ ಮಾಡೋಣ. ಬಟ್ ಆರ್ಡ್ರ್ ರೆಡಿ ಕೊಟ್ಟಣ, ಪಿಕಪ್ ಮಾಡೋಣ. ಅಣ್ಣ double one two zero double one two zero Zomato.
ಮೂರು ಪ್ಲೇಟ್ ಇಡ್ಲಿ ಒಂದು ಕೇಸರಿ ಬಾತ್.
ಹಾಂ ಹ್ಞೂ ಹ್ಞೂ ಅಣ್ಣ.
ಮೂರು ಪ್ಲೇಟ್ ಇಡ್ಲಿ ಒಂದು ಕೇಸರಿ ಬಾತ್.
ಬನ್ನಿ ಫ್ರೆಂಡ್, ಪಿಕಪ್ ಮಾಡಿದ್ದೀನಿ, ಪಿಕಪ್ ಕೊಟ್ಬಿಡೋಣ. ಕಸ್ಟಮರ್ ಹತ್ರ ಹೋಗಿ ಡ್ರಾಪ್ ಮಾಡೋಣ. ಬನ್ನಿ ಫ್ರೆಂಡ್, ಲೊಕೇಶನ್ ಹತ್ರ ಬಂದಿದ್ದೀನಿ, ಕಸ್ಟಮರಿಗೆ ಕಾಲ್ ಮಾಡೋಣ. ಫೋನ್ ರಿಸೀವೇ ಮಾಡ್ತಿಲ್ಲ ಫ್ರೆಂಡ್. ಹದಿನೈದು ನಿಮಿಷ ಆಯ್ತು, ಫೋನ್ ಕಾಂಟ್ಯಾಕ್ಟಿಗೆ ಸಿಗ್ತಾಯಿಲ್ಲ. ಆರ್ಡ್ರ್ ಮಾಡ್ತಾರ, ಫೋನ್ ಪಿಕ್ಕೇ ಮಾಡೋಂಗಿಲ್ಲ. ಇದು ಕರೆಕ್ಟ್ ಅಡ್ರೆಸ್ಸನ್ನು ಹಾಕಿದ್ನಪ್ಪ ಅಂದ್ರೆ ಸೀದಾ ಅವ್ರ ಡೋರಿಗೇನೋ ಹೋಗಿ ಕೊಡ್ಬೋದು. ಇಲ್ಲಿ ನೋಡಿ, ಏನಂತ ಹಾಕ್ಯಾನ, opposite Sardar Patel high school, fourth cross fourth cross J P Nagar, Ballari road, M B S area, J P Nagar, Hospet. ಹಿಂಗಿದ್ರೆ ಎಲ್ಲೇಂದ ಕೊಡ್ಬೇಕು ಆರ್ಡ್ರ? ಕಾಲನ್ನು ಪಿಕ್ ಮಾಡ್ಬೇಕಾ? ನೋಡೋಣ ಯಾವಾಗ ಪಿಕ್ ಮಾಡ್ತಾರೆ. ಲಾಸ್ಟಿಗೆ ಕಸ್ಟಮರ್ ಕಾಲೇ ಪಿಕ್ ಮಾಡಿಲ್ಲ, ಅದಕ್ಕೆ ಡೋರ್ ನಂಬರ್ ನೋಡಿದೆ, ಮೇಡಮ್ ಕೈಯಾಗ ಕೊಟ್ಟು ಕಳಿಸಿದೆ. ಏನು ಮಾಡೋಣ, ಕಾಲ್ ಮಾಡಿ ಮಾಡಿ ಸಾಕಾಯ್ತು. ಇಪ್ಪತ್ತೇಳು ರೂಪಾಯಿ ಕೊಟ್ಟಾನ, ಅರ್ಧ ಗಂಟೆ ವೇಟ್ ಮಾಡಿ. ಓಕೆ, ನಡೆಯುತ್ತೆ. ನೆಕ್ಸ್ಟ್ ಆರ್ಡ್ರ್ ಬನ್ನಿ, ನೆಕ್ಸ್ಟ್ ಆರ್ಡ್ರ್ವರೆಗೆ ವೇಟ್ ಮಾಡೋಣ.